ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೆ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಕೆಲವೊಬ್ಬರು ಕಾಲ್ ಮಾಡಿ ಕೇಳ್ತಿದ್ರು, ನಮ್ಮ ಮಗಳು ಮದುವೆಗೆ ಹೋಗ್ತಾ ಇಲ್ಲ, ನಾವು ಹೇಳ್ದಂಥ ಸಂಬಂಧನ ಹೋಗ್ತಾ ಇಲ್ಲ, ಅಥವಾ ನಮ್ಮ ಮಗ ನಾವು ಹೇಳ್ದಂಥ ಸಂಬಂಧನ ಹೋಗ್ತಾ ಇಲ್ಲ. ವಿಶೇಷವಾಗಿ ಏನಾಗುತ್ತಪ್ಪ ಅಂದರೆ, ತಂದೆ ತಾಯಿಗೆ ಮಕ್ಕಳ ಮದುವೆ ನೋಡೋದೊಂದು ಒಂದು ಖುಷಿ ಇರುತ್ತೆ, ಮತ್ತು ಅವರ ಚಿಂತೆ ಕೂಡ ಅದೇ ಆಗಿರುತ್ತೆ. ಹಾಗಾಗಿ ವಿಶೇಷವಾಗಿ ಎಷ್ಟೋ ಜನ ಮಕ್ಕಳು ಅವ್ರ ಕಷ್ಟನ ಅರ್ಥ ಮಾಡಿಕೊಂಡು ತಂದೆ ತಾಯಿ ಹೇಳ್ದಂಥವ್ರನ್ನ ಮದುವೆ ಆದರೆ ತುಂಬ ಖುಷಿಯಾಗಿರ್ತಾರೆ. ಆದರೆ ಕೆಲವೊಬ್ಬರು ಅದು ವಿರುದ್ಧವಾಗಿ ಹೋಗ್ತಾ ಇರ್ತಾರೆ. ಹಂಗಾಗಿ ವಿಶೇಷವಾಗಿ ತಾಯಂದರು ಮತ್ತು ಯಾರಿದು ಕುಟುಂಬದಲ್ಲಿದ್ದರು ಅವ್ರು ವಿಶೇಷವಾಗಿ ಮಕ್ಕಳ ಕೈಲಿ ಒಂದು ಮಂತ್ರನ ಹೇಳ್ಸೋದ್ರಿಂದ ಅವರಿಗೆ 3 ವಾರದಲ್ಲಿ ಮದುವೆ ಸೆಟ್ ಆಗ್ತದೆ. ನೀವು ಹೇಳಿದಂಥವ್ರ ಜೊತೆ ಅವರು ಮದುವೆ ಆಗ್ತಾರೆ. ವಿಶೇಷವಾಗಿ ಆ ಮಂತ್ರ ಏನಂತ ತಿಳ್ಕೊಂಡು ಅದು ಯಾವ ರೀತಿ ಮಾಡೋದು ಅನುಷ್ಠಾನ ಗಣೇಶನ ದೇವಸ್ಥಾನದಲ್ಲಿ ಅಥವಾ ಮನೇಲಿ ಕೂಡ ಮಾಡ್ಕೊಬೋದು. ವಿಶೇಷವಾಗಿ ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರನ್ನು ನಮ್ಮ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಯಾರನ್ನು ಮದುವೆ ಆಗಿಲ್ಲೋ ದಯವಿಟ್ಟು ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ನೀವು 9742355574ಗೆ ಕಾಲ್ ಮಾಡಿ ನಿಮ್ಮ ಜಾತಕನ ಕಳಿಸ್ಕೊಟ್ರೆ ಯಾಕೆ ಮದುವೆ ವಿಳಂಬ ಆಗ್ತಾ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತ ಗಣಾದಿ ಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಆಶ್ರಯಿಸಿರ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ಯಾರ್ಯಾರಿಗೆ ಮದುವೆ ಸೆಟ್ ಆಗ್ತಿಲ್ಲ ಅವ್ರಿಗೆಲ್ಲ ಆದಷ್ಟು ಬೇಗ ಆ ಗಣೇಶನ ಕೃಪಾ ಕಟಾಕ್ಷದಿಂದ ಮದುವೆ ಆಗಲಿ ಅಂತ ಕೇಳ್ಕೊಂತ, ಯಾರ್ಯಾರು ತಂದೆ ತಾಯಿ ಇದ್ದಾರೋ ನಿಮ್ಮ ಇಚ್ಛೆಯಂತೆ ನಿಮ್ಮ ಮಕ್ಕಳು ಮದುವೆ ಆಗಲಿ ಅಂತ ಕೇಳ್ಕೊಂತ, ವಿಶೇಷವಾಗಿ ವಲ್ಲಭಂ ಗಜಾನನಂ ಏಕದಂತಂ ಈ ಮಂತ್ರನ ನೀವು ಪ್ರತಿದಿನ 108 ಸರಿ ಅವ್ರ ಕೈಯಲ್ಲಿ ಹೇಳಿಸ್ಬೇಕಾಗತ್ತೆ. ಇದನ್ನ ನೀವು 48 ಗಂಟೆ ಒಳಗಡೆ ಹೇಳಿಸಿದ್ರೆ ವಿಶೇಷವಾಗಿ ಅವ್ರಿಗೆ ನೀವು ಹೇಳ್ದಂಥವ್ರ ಜೊತೆ ಅವರು ಮದುವೆಗೆ ಒಪ್ಕೊಂತಾರೆ. ಇನ್ನೊಂದು ಏನು ಮಾಡಿ ಅಂದರೆ, ಗಣೇಶನ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಗಣೇಶನ ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಗಣೇಶನಿಗೆ ಒಂದು ಸ್ವಲ್ಪ ಹೂವನ್ನು ಅರ್ಪಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಬೇಕಾದ್ರೆ ಬರ್ಕೊಳ್ಳಿ ಬುಕ್ಕಲ್ಲಿ, ಪೇಪರ್ ತಗೊಂಡು ಬರ್ಕೊಳ್ಳಿ, ವಲ್ಲಭಂ ಗಜಾನನಂ ಏಕದಂತಂ. ಯಾರ್ಯಾರು ಮದುವೆ ಸೆಟ್ ಆಗಿಲ್ಲ ಅವರು ಕೂಡ ವಿಶೇಷವಾಗಿ ವಲ್ಲಭಂ ಗಜಾನನಂ ಏಕದಂತಂ ಇದನ್ನ 108 ಸರಿ ಹೇಳೋದ್ರಿಂದ. ಆದರೆ ಮದುವೆ ಆಗಿರೋ ಯಾರು ಕೂಡ ಈ ಮಂತ್ರನ ವಿಶೇಷವಾಗಿ ಹೇಳಬಾರ್ದು. ಯಾಕಂದರೆ ಅವ್ರಿಗೆ ಎರಡನೇ ಮದುವೆ ಆಗುವಂಥ ಸಾಧ್ಯತೆಗಳು. ತುಂಬ ಪವರ್ಫುಲ್ ಮಂತ್ರ ಇದು ಗಣೇಶಂದು, ವಲ್ಲಭಂ ಗಜಾನನಂ ಏಕದಂತಂ. ಈ ಮಂತ್ರನ ನೀವು 48 ಗಂಟೆ ಪಠಿಸಿದ್ರೆ ಅಷ್ಟರೊಳಗಡೆ ನಿಮ್ಗೆ ಯಾವುದಾದ್ರೂ ಒಂದು ಸಂಬಂಧ ಹುಡ್ಕೊಂಡು ಬಂದೇ ಬರುತ್ತೆ. ವಿಶೇಷವಾಗಿ ಇದನ್ನ ಮದುವೆ ಆಗೋವರೆಗೂ ಪಠಿಸ್ತಾನೆ ಇರಬೇಕಾಗತ್ತೆ. ವಲ್ಲಭಂ ಗಜಾನನಂ ಏಕದಂತಂ ಇದನ್ನು ಮಾಡಿಕೊಂಡು ಯಾರ್ಯಾರು ಮದುವೆ ಸೆಟ್ ಆಗಿಲ್ಲೋ ಅವರೆಲ್ಲ ನಮಗೆ ವಿಶೇಷವಾಗಿ ಕಾಲ್ ಮಾಡಿ ನಿಮ್ಮ ಸಮಸ್ಯೆ ಏನಿದೆ ಅಂತ ಪರಿಹಾರ ಮಾಡ್ಕೊಳ್ಳಿ. ಇನ್ನೊಂದ್ಸರಿ <clears throat> ಮಂತ್ರ ಬರ್ಕೊಳ್ಳಿ, ವಲ್ಲಭಂ ಗಜಾನನಂ ಏಕದಂತಂ, ವಲ್ಲಭಂ ಗಜಾನನಂ ಏಕದಂತಂ. ಈ ಮಂತ್ರನ <clears throat> 48 ದಿನ ಅಥವಾ 21 ದಿನ ಪಠಿಸೋದ್ರಿಂದ ನಿಮಗೆ ಯಾರ್ಯಾರು ಮದುವೆ ಸೆಟ್ ಆಗಿಲ್ಲ ಅವ್ರಿಗೆಲ್ಲ ಆಗುತ್ತೆ. ಹಂಗಾಗಿ ವಿಶೇಷವಾಗಿ ಯಾರ್ಯಾರಿಗೆ ಕಂಕಣ ಬಗ್ಗೆ ಕೂಡಿ ಬಂದಿಲ್ಲ ಅವ್ರಿಗೆಲ್ಲ ಕೂಡಿ ಬರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಮದುವೆ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು. ಜೈ ಗಣೇಶ.